ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ ಎರಡನೆಯ ದಿವಸದ ಕಥಾಶ್ರವಣ. ಅದರಲ್ಲಿ ಸೋಮವಾರ ವ್ರತ ಮಹಿಮೆ. ಜನಕ, ಇದುವರೆಗೆ ನೀನು ಕಾರ್ತೀಕ ಮಾಸದಲ್ಲಿ ಆಚರಿಸಬೇಕಾದ ವಿಧಿವಿಧಾನಗಳನ್ನು ಮಾತ್ರವೇ ತಿಳಿಸಿದೆ. ಆದರೆ ಕಾರ್ತೀಕ ಮಾಸದಲ್ಲಿ ಸೋಮವಾರ ವ್ರತಕ್ಕೆ ಪ್ರತ್ಯೇಕವಾದ ಪ್ರಾಮುಖ್ಯತೆ ಇದೆ. ಆದ್ದರಿಂದ ಸೋಮವಾರ ವ್ರತವಿಧಾನವನ್ನು, ಅದರ ಮಹಿಮೆಯನ್ನು ಕುರಿತು ವಿವರಿಸುತ್ತೇನೆ. ಸಾವಧಾನ ಚಿತ್ತದಿಂದ ಕೇಳುವಂಥವನಾಗು. ಕಾರ್ತೀಕ ಮಾಸದಲ್ಲಿ ಸೋಮವಾರ ಶಿವನಿಗೆ ಅತ್ಯಂತ ಪ್ರಿಯಕರವಾದ ದಿನ. ಆ ದಿನ ಸ್ತ್ರೀಯರಾಗಲಿ ಪುರುಷರಾಗಲಿ ಯಾವ ಜಾತಿಯವರಾದರೂ ಸರಿಯೇ, ಇಡೀ ದಿನ ಉಪವಾಸವಿದ್ದು ನದಿ ಸ್ನಾನ ಮಾಡಿ ತಮ್ಮ ಶಕ್ತಾನುಸಾರ ದಾನಧರ್ಮಗಳನ್ನು ಮಾಡಿ ನಿಷ್ಠೆಯಿಂದ ಶಿವನನ್ನು ಬಿಲ್ವಪತ್ರೆಯಿಂದ ಪೂಜಿಸಿ ಸಾಯಂಕಾಲ ನಕ್ಷತ್ರ ದರ್ಶನ ಮಾಡಿದ ನಂತರ ಊಟ ಮಾಡಬೇಕು. ಈ ವಿಧವಾಗಿ ನಿಷ್ಠೆಯಿಂದ ಇದ್ದು ಆ ರಾತ್ರಿ ಪೂರ್ತಿ ಜಾಗರಣೆ ಮಾಡಿ ಪುರಾಣ ಪಠನ ಮಾಡಿ ಬೆಳಗಾದ ಮೇಲೆ ನದಿಗೆ ಹೋಗಿ ಸ್ನಾನ ಮಾಡಿ ತಿಲದಾನವಿತ್ತು ತಮ್ಮ ಶಕ್ತಾನುಸಾರ ಬಡವರಿಗೆ ಅನ್ನದಾನ ಮಾಡಬೇಕು. ಹಾಗೆ ಮಾಡಲಾಗದವರು ಕನಿಷ್ಠ ಮೂವರು ಬ್ರಾಹ್ಮಣರಿಗಾದರೂ ತೃಪ್ತಿಯಿಂದ ಊಟ ನೀಡಿ ತಾವೂ ಊಟ ಮಾಡಬೇಕು. ಶಕ್ತಿ ಇರುವವರು ಸೋಮವಾರದ ದಿನ ಎರಡು ಹೊತ್ತು ಊಟವಾಗಲಿ ಯಾವುದೇ ವಿಧವಾದ ಫಲಹಾರವಾಗಲಿ ತೆಗೆದುಕೊಳ್ಳದೆ ಇರುವುದು ಒಳ್ಳೆಯದು. ಹೀಗೆ ಕಾರ್ತೀಕ ಮಾಸದಂದು ಸೋಮವಾರ ವ್ರತವನ್ನು ಆಚರಣೆ ಮಾಡಿದರೆ ಪರಮೇಶ್ವರನು ತನ್ನ ಸನ್ನಿಧಿಗೆ ಕರೆಸಿಕೊಳ್ಳುತ್ತಾನೆ. ಗಂಡನಿಲ್ಲದ ವಿಧವೆ ಸೋಮವಾರ ವ್ರತವನ್ನು ಆಚರಿಸಿದರೆ, ಶಿವಪೂಜೆ ಮಾಡಿದರೆ ಕೈಲಾಸ ಪ್ರಾಪ್ತಿಯು, ವಿಷ್ಣು ಪೂಜೆ ಮಾಡಿದರೆ ವೈಕುಂಠ ಪ್ರಾಪ್ತಿಯು ಹೊಂದುತ್ತಾಳೆ. ಇದಕ್ಕೆ ಉದಾಹರಣೆಯಾಗಿ ಒಂದು ಇತಿಹಾಸವಿದೆ, ಅದನ್ನು ನಿನಗೆ ತಿಳಿಸುತ್ತೇನೆ, ಶ್ರದ್ಧೆಯಿಂದ ಕೇಳು. ಕಾರ್ತೀಕ ಸೋಮವಾರದ ಫಲದಿಂದ ನಾಯಿ ಕೈಲಾಸ ಹೊಂದಿದ್ದು. ಪೂರ್ವಕಾಲದಲ್ಲಿ ಕಾಶ್ಮೀರ ದೇಶದಲ್ಲಿ ಒಬ್ಬ ಬ್ರಾಹ್ಮಣನಿದ್ದ. ಆತ ಪುರೋಹಿತ ವೃತ್ತಿಯನ್ನು ಮಾಡುತ್ತಾ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದ. ಆತನಿಗೆ ಬಹಳ ವರ್ಷಗಳ ಮೇಲೆ ಒಬ್ಬ ಮಗಳು ಹುಟ್ಟಿದಳು. ಆಕೆಯ ಹೆಸರು ಸ್ವಾತಂತ್ರ್ಯ ನಿಷ್ಠುರಿ ಎಂದು. ತಂದೆ ಆಕೆಯನ್ನು ಸೌರಾಷ್ಟ್ರ ದೇಶೀಯನಾದ ಮಿತ್ರಶರ್ಮ ಎಂಬ ಸದ್ಬ್ರಾಹ್ಮಣ ಯುವಕನಿಗೆ ಕೊಟ್ಟು ಮದುವೆ ಮಾಡಿದ. ಆ ಬ್ರಾಹ್ಮಣ ಯುವಕನು ನಾಲ್ಕು ವೇದಗಳನ್ನು ಶಾಸ್ತ್ರಗಳನ್ನು ಅಧ್ಯಯನವನ್ನು ಮಾಡಿದವನಾಗಿ ಸದಾಚಾರಪರನಾಗಿದ್ದ. ಆತ ಭೂತದಯೆಯುಳ್ಳವನಾಗಿದ್ದ, ನಿತ್ಯ ಸತ್ಯವಾದಿ, ನಿರಂತರ ಭಗವನ್ನಾಮ ಸ್ಮರಣೆಯನ್ನು ಮಾಡುತ್ತಿದ್ದರಿಂದ ಜನ ಆತನನ್ನು ಅಪರಬ್ರಹ್ಮನೆಂತಲೂ ಕೂಡ ಹೇಳುತ್ತಿದ್ದರು. ಇಂತಹ ಉತ್ತಮ ಪುರುಷನ ಮಡದಿಯಾದ ನಿಷ್ಠುರಿ ಯೌವನ ಗರ್ವದಿಂದ ದುರಹಂಕಾರದಿಂದ ಕಣ್ಣಿದ್ದೂ ಕುರುಡಳಾಗಿ ಹಿರಿಯರನ್ನು ತೆಗಳುತ್ತಾ, ಅತ್ತೆ ಮಾವನನ್ನು ಪತಿಯನ್ನು ಶಪಿಸುತ್ತಾ, ಹೊಡೆಯುತ್ತಾ, ಜಗಳವಾಡುತ್ತಾ, ಪರಪುರುಷ ಸಾಂಗತ್ಯವುಳ್ಳವರಾಗಿ ವ್ಯಭಿಚಾರಿಣಿಯಾಗಿ ಸಂಚರಿಸುತ್ತಿದ್ದಾಗ ವಂಶಕ್ಕೆ ಕಳಂಕ ಅಪ್ರತಿಷ್ಠೆ ತರುತ್ತಿರುವಳೆಂದು ಅತ್ತೆ ಮಾವ ಆಕೆಯನ್ನು ತಮ್ಮ ಮನೆಯಿಂದ ಹೊರಗೆ ಓಡಿಸಿದರು. ಆದರೆ ಶಾಂತಸ್ವರೂಪನಾದ ಗಂಡನಿಗೆ ಆಕೆಯ ಮೇಲೆ ಅಭಿಮಾನ ಹೋಗದೆ ಬಿಡಲಾಗದೆ ಆಕೆ ಎಂಥದ್ದೇ ನೀಚ ಕಾರ್ಯಗಳನ್ನು ಮಾಡಿದರೂ ಸಹಿಸಿಕೊಂಡು ಛೀ ಹೋಗು ಎನ್ನದೆ ಸಹನೆಯಿಂದ ಆಕೆಯ ಜೊತೆಯಲ್ಲಿಯೇ ಸಂಸಾರ ಮಾಡುತ್ತಿದ್ದ.
ಆದರೆ ಅಕ್ಕಪಕ್ಕದವರು ಆ ನಿಷ್ಠುರಿಯ ಗಯ್ಯಾಳಿತನವನ್ನು ಅಸಹ್ಯಿಸಿಕೊಂಡು ಆಕೆಗೆ ಕರ್ಕಶ ಅನ್ನೋ ಹಂಗಿಸುವ ಹೆಸರನ್ನು ಇಟ್ಟುದರಿಂದ ಅಂದಿನಿಂದ ಅವಳನ್ನು ಕರ್ಕಶ ಎಂದು ಕರೆಯುತ್ತಿದ್ದರು. ಹೀಗೆ ಕೆಲವು ಕಾಲ ನಡೆದ ಮೇಲೆ ಆ ಕರ್ಕಶ ಒಂದು ದಿನ ರಾತ್ರಿ ಏಕಶಯ್ಯೆಯ ಮೇಲೆ ತನ್ನ ಗಂಡ ಗಾಢನಿದ್ರೆಯಲ್ಲಿದ್ದ ಸಮಯವನ್ನು ನೋಡಿ ಮೆಲ್ಲನೆ ಎದ್ದು ತಾಳಿ ಕಟ್ಟಿದ ಗಂಡನೆಂಬ ವಿಚಕ್ಷಣೆಯಾಗಲಿ ದಯಾದಾಕ್ಷಿಣ್ಯಗಳಿಲ್ಲದೆ ಒಂದು ದೊಡ್ಡ ಬಂಡೆಕಲ್ಲನ್ನು ತಂದು ಆತನ ತಲೆಯ ಮೇಲೆ ಜೋರಾಗಿ ಹೊಡೆದಳು. ಕೂಡಲೇ ಆತ ಸತ್ತು ಹೋದ. ಆ ಮೃತದೇಹವನ್ನು ಯಾರೂ ಸಹಾಯವೂ ಯಾರ ಸಹಾಯವೂ ಇಲ್ಲದೆ ತುಂಬ ಗುಟ್ಟಾಗಿ ಹಿತ್ತಲ ದಾರಿಯಲ್ಲಿ ತೆಗೆದುಕೊಂಡು ಹೋಗಿ ದೂರದ ಪಾಳುಬಾವಿಯಲ್ಲಿ ಬಿಸಾಡಿ ಮೇಲೆ ಕಸಕಡ್ಡಿಗಳಿಂದ ತುಂಬಿ ಏನೂ ಗೊತ್ತಿಲ್ಲದವಳಂತೆ ಮನೆಗೆ ಬಂದಳು. ಇನ್ನು ತನಗೆ ಯಾವುದೇ ಅಡಚಣೆಯಿಲ್ಲದೆ ಸ್ವೇಚ್ಛೆಯಿಂದ ಸಂಚರಿಸುತ್ತಾ ತನ್ನ ಅನುಪಮ ಸೌಂದರ್ಯವನ್ನು ಕಂಡು ಮರುಳಾದವರೆಷ್ಟೋ ಮಂದಿಯನ್ನು ವಶಪಡಿಸಿಕೊಳ್ಳುತ್ತಾ ಅವರೆಲ್ಲರ ವ್ರತಗಳನ್ನು ನಾಶ ಮಾಡುತ್ತಾ ನಾನಾ ಜಾತಿ ಪುರುಷರೊಂದಿಗೆ ರಮಿಸುತ್ತಾ ವರ್ಣಸಂಕರಳಾದಳು. ಅಷ್ಟೇ ಅಲ್ಲದೆ ಪ್ರಾಯದ ಕನ್ಯೆಯರನ್ನು, ಗಂಡರೊಂದಿಗೆ ಸಂಸಾರ ಮಾಡುತ್ತಿದ್ದ ವನಿತೆಯರನ್ನು ತನ್ನ ಮಾತುಗಳಿಂದ ಆಕರ್ಷಿಸಿ ಅವರಿಗೂ ಸಹ ದುರ್ಬುದ್ಧಿಗಳನ್ನು ಕಲಿಸಿ ಹಾಳು ಮಾಡಿ ವ್ಯಭಿಚಾರಿಗಳಿಗೆ ಒಡ್ಡಿ ಧನಾರ್ಜನೆಯನ್ನು ಕೂಡ ಮಾಡತೊಡಗಿದಳು. ಜನಕರಾಜ: ಯೌವನದ ಬಿಂಕ ಬಹಳ ಕಾಲ ಇರುವುದಿಲ್ಲ. ಕಾಲ ಒಂದೇ ರೀತಿ ನಡೆಯುವುದಿಲ್ಲ. ಕಾಲಕ್ರಮೇಣ ಆಕೆಯಲ್ಲಿನ ಯೌವನ ನಶಿಸಿತು. ಶರೀರದಲ್ಲಿ ಮೇಣವ್ರಣಗಳು ತಲೆದೋರಿದವು ಮೇಹವ್ರಣಗಳು ತಲೆದೋರಿದವು. ಆ ವ್ರಣಗಳಿಂದ ಕೀವು, ರಕ್ತ ಕಾರುವುದಕ್ಕೆ ಪ್ರಾರಂಭವಾಯಿತು. ಅದಕ್ಕೆ ಜೊತೆಯಾಗಿ ಶರೀರವೆಲ್ಲ ಕುಷ್ಠರೋಗ ಕಾಣಿಸಿಕೊಂಡು ಕೆಟ್ಟ ವಾಸನೆ ಬರುತ್ತಿತ್ತು. ದಿನದಿನವೂ ಶರೀರ ಹಿಡಿತ ಕುಗ್ಗಿ ಕುರೂಪಿಯಾಗಿ ಭಯಂಕರ ರೋಗಗಳಿಂದ ನರಳುತ್ತಿದ್ದಳು. ಆಕೆ ಪ್ರಾಯದಲ್ಲಿದ್ದಾಗ ಎಷ್ಟೋ ವಿಧಗಳಲ್ಲಿ ತೃಪ್ತಿಯುಂಟಾಗಿಸಿದ ವಿಟರು ಯಾರೊಬ್ಬರೂ ಈಗ ಈಕೆಯನ್ನು ಇಣುಕಿ ಸಹ ನೋಡಲಿಲ್ಲ. ಆ ಪರಿಸರಕ್ಕೆ ಹೋದಲ್ಲಿ ತಮ್ಮನ್ನು ಹೇಗಾದರೂ ಮಾತನಾಡಿಸುವಳೆಂದು ಆ ಬೀದಿಯ ಮುಖವನ್ನು ನೋಡುವುದನ್ನೇ ಬಿಟ್ಟರು. ಕರ್ಕಶ ಹೀಗೆ ನರಕಯಾತನೆ ಅನುಭವಿಸುತ್ತಾ ಹುಳುಗಳು ಬಿದ್ದು ಸ್ವಲ್ಪ ಕಾಲದಲ್ಲಿ ಸ್ವಲ್ಪ ಕಾಲಕ್ಕೆ ಸತ್ತು ಹೋದಳು. ಬದುಕಿದ್ದಷ್ಟು ದಿನ ಒಂದು ದಿನವಾದರೂ ಪುರಾಣ ಪುಣ್ಯಕಥೆಗಳನ್ನು ಶ್ರವಣ ಮಾಡದ ಪಾಪಿಷ್ಠಳಲ್ಲವೇ? ಸತ್ತು ಹೋದ ಕೂಡಲೇ ಭಯಂಕರಕಾರಕ ಯಮಭಟರು ಆಕೆಯನ್ನು ಕರೆದೊಯ್ದು ಪ್ರೇತರಾಜನಾದ ಯಮನ ಮುಂದೆ ನಿಲ್ಲಿಸಿದಾಗ ಯಮಧರ್ಮರಾಯನು ಚಿತ್ರಗುಪ್ತನಿಂದ ಆಕೆಯ ಪಾಪಪುಣ್ಯಗಳ ಪಟ್ಟಿಯನ್ನು ನೋಡಿ, ಭಟರೇ, ಈಕೆಯ ಪಾಪಚರಿತ್ರೆ ಅಷ್ಟಿಷ್ಟಲ್ಲ. ಕೂಡಲೇ ಈಕೆಯನ್ನು ಕರೆದುಕೊಂಡು ಹೋಗಿ ಕೆಂಪಗೆ ಕಾಯಿಸಿದ ಲೋಹದ ಕುಂಭಕ್ಕೆ ಕಟ್ಟಿಹಾಕಿರಿ ಎಂದು ಆಜ್ಞಾಪಿಸಿದನು. ವಿಟರೊಂದಿಗೆ ಸುಖಿಸಿದ್ದಕ್ಕಾಗಿ ಯಮಕಿಂಕರರು ಆಕೆಯನ್ನು ಕೆಂಪಗೆ ಕಾಯಿಸಿದ ಕಬ್ಬಿಣದ ಸ್ತಂಭವನ್ನು ಅಪ್ಪಿಕೊ ಅಪ್ಪಿಕೊಳ್ಳುವಂತೆ ಹೇಳಿದರು. ಗಂಡನನ್ನು ಕಲ್ಲಿನಿಂದ ಹೊಡೆದು ಸಾಯಿಸಿದ್ದಕ್ಕಾಗಿ ಕಬ್ಬಿಣದ ಸರಗಳಿಂದ ಸರಳುಗಳಿಂದ ಹೊಡೆದರು. ಪಾವಿತ್ರ್ಯರನ್ನು ವ್ಯಭಿಚಾರಿಣಿಗಳನ್ನಾಗಿ ಮಾಡಿದ್ದಕ್ಕೆ ಕುತಕುತ ಕುದಿಯುತ್ತಿದ್ದ ಎಣ್ಣೆಯಲ್ಲಿ ಬಿಸಾಡಿದರು.
ತಾಯಿ ತಂದೆಗೆ ಅತ್ತೆ ಮಾವಂದಿರಿಗೆ ಅಪಕೀರ್ತಿ ತಂದಿದ್ದಕ್ಕೆ ಸೀಸವನ್ನು ಕರಗಿಸಿ ಬಾಯಿಯಲ್ಲಿಯೂ ಕಿವಿಗಳಲ್ಲಿಯೂ ಸುರಿದು ಕಬ್ಬಿಣದ ಸಲಾಕೆಗಳನ್ನು ಕಾಯಿಸಿ ಬರೆ ಹಾಕಿದರು. ಕಡೆಗೆ ಕುಂಭಿಪಾಕವೆಂಬ ನರಕದಲ್ಲಿ ಹಾಕಿದಾಗ ಅದರಲ್ಲಿ ಕಬ್ಬಿಣದ ನಾಸಿಕಗಳಿರುವ ಕಾಗೆಗಳು, ವಿಷಸರ್ಪಗಳು, ಚೇಳುಗಳು, ಜರಿಗಳು ಕಚ್ಚಿದವು. ಆಕೆ ಮಾಡಿದ ಪಾಪಗಳಿಗೆ ಇತ್ತ ಏಳು ತಲೆಮಾರಿನವರು, ಅತ್ತ ಏಳು ತಲೆಮಾರಿನವರು ನರಕಯಾತನೆ ಅನುಭವಿಸುತ್ತಿದ್ದರು. ಈ ಪ್ರಕಾರವಾಗಿ ನರಕಯಾತನೆಯನ್ನು ಅನುಭವಿಸಿ ಕಡೆಗೆ ಕಳಿಂಗ ದೇಶದಲ್ಲಿ ನಾಯಿಯ ಜನ್ಮವೆತ್ತಿ ಹಸಿವೆಯ ಸಂಕಟವನ್ನು ತಾಳಲಾರದೆ ಮನೆ ಮನೆ ತಿರುಗಿ ತಿರುಗಾಡುತ್ತಿದ್ದಾಗ ಕೋಲುಗಳಿಂದ ಹೊಡೆಯೋರು ಹೊಡೆಯುತ್ತಾ, ಬೈಯುವವರು ಬೈಯುತ್ತಾ, ಓಡಿಸೋರು ಓಡಿಸುತ್ತಿದ್ದರು. ಹೀಗಿರುವಾಗ ಒಂದಾನೊಂದು ದಿನ ಶ್ರೋತ್ರಿಯ ಬ್ರಾಹ್ಮಣನು ಕಾರ್ತೀಕ ಸೋಮವಾರದ ವ್ರತವನ್ನಾಚರಿಸಿ ಉಪವಾಸವಿದ್ದು ಸಾಯಂಕಾಲ ನಕ್ಷತ್ರ ದರ್ಶನ ಮಾಡಿ ಬಲಿಯನ್ನವನ್ನು ಜಗಲಿಯ ಮೇಲಿಟ್ಟು ಕೈಕಾಲುಗಳನ್ನು ತೊಳೆದುಕೊಳ್ಳುವುದಕ್ಕಾಗಿ ಒಳಗೆ ಹೋದ ಸಮಯದಲ್ಲಿ ಈ ನಾಯಿ ಬಂದು ಆ ಬಲಿಯನ್ನವನ್ನು ತಿಂದಿತು. ವ್ರತನಿಷ್ಠಾಗರಿಷ್ಠನಾದ ಆ ಬ್ರಾಹ್ಮಣನು ಪೂಜಾವಿಧಾನದಿಂದ ಅರ್ಪಿಸಿದ ಬಲಿಯನ್ನವಾದ್ದರಿಂದ, ಆ ದಿನ ಕಾರ್ತೀಕ ಮಾಸ ಸೋಮವಾರವಾದ್ದರಿಂದ ನಾಯಿ ಆ ದಿನವಿಡೀ ಉಪವಾಸವಿದ್ದುದರಿಂದ ಶಿವಪೂಜಾ ಪವಿತ್ರ ಸ್ಥಾನವಾದ ಆ ಮನೆಯಲ್ಲಿ ದೊರೆತ ಪ್ರಸಾದ ತಿಂದುದರಿಂದ ಆ ನಾಯಿಗೆ ಜನ್ಮಾಂತರ ಜ್ಞಾನ ಉದ್ಭವಿಸಿತು. ತಕ್ಷಣವೇ ಆ ನಾಯಿಯು ವಿಪ್ರಕುಲೋತ್ತಮ, ನನ್ನನ್ನು ಕಾಪಾಡು ಎಂದು ಮೊರೆಯಿಟ್ಟಿತು. ಆ ಮಾತನ್ನು ಬ್ರಾಹ್ಮಣನು ಆಲಿಸಿ ಹೊರಬಂದು ನೋಡಿದಾಗ ನಾಯಿಯ ಹೊರತು ಬೇರೆ ಯಾರೂ ಇಲ್ಲದ್ದರಿಂದ ಒಳಹೋದನು. ಮತ್ತೆ ರಕ್ಷಿಸು ರಕ್ಷಿಸು ಎಂಬ ಕೂಗು ಕೇಳಿಬಂದಿತು. ಮತ್ತೆ ವಿಪ್ರನು ಹೊರಬಂದು ಯಾರು ನೀನು, ನಿನ್ನ ವೃತ್ತಾಂತವೇನು ಎಂದು ಪ್ರಶ್ನಿಸಿದಾಗ ಆಗ ಆ ನಾಯಿ, ಮಹಾನುಭಾವ, ಈ ಜನ್ಮಕ್ಕೆ ಹಿಂದೆ ಹದಿನೇಳು ಜನ್ಮಗಳಲ್ಲಿ ವಿಪ್ರಕುಲಾಂಗನೆ ನಾನು. ವ್ಯಭಿಚಾರಿಣಿಯಾಗಿ ಅಗ್ನಿಸಾಕ್ಷಿಯಾಗಿ ಮದುವೆಯಾದ ಗಂಡನನ್ನು ಸಾಯಿಸಿ ವೃದ್ಧಾಪ್ಯದಲ್ಲಿ ಕುಷ್ಠರೋಗಿಯಾಗಿ ದೇಹವನ್ನು ಬಿಟ್ಟ ನಂತರ ಯಮದೂತರಿಂದ ಮಹಾನರಕವನ್ನು ಅನುಭವಿಸಿ ನನ್ನ ಪೂರ್ವಜರ ಪುಣ್ಯಫಲದಿಂದ ಈ ಜನ್ಮದಲ್ಲಿ ನಾಯಿಯಾದೆ. ಈ ದಿನ ನೀವು ಕಾರ್ತೀಕ ಸೋಮವಾರ ವ್ರತವನ್ನಾಚರಿಸಿ ಇಲ್ಲಿಟ್ಟ ಬಲಿಯನ್ನವನ್ನು ಸೇವಿಸಿದ್ದರಿಂದ ನನಗೆ ಈ ಜ್ಞಾನೋದಯ ಪ್ರಾಪ್ತವಾಯಿತು. ಆದುದರಿಂದ ಓ ಬ್ರಾಹ್ಮಣೋತ್ತಮನೇ, ನನಗೆ ಮಹೋಪಕಾರವಾಗಿ ನೀವು ಆಚರಿಸಿದ ಕಾರ್ತೀಕ ಸೋಮವಾರ ವ್ರತಫಲವೊಂದನ್ನಿತ್ತು ನನಗೆ ಮೋಕ್ಷ ಉಂಟಾಗಿಸಬೇಕಾಗಿ ಪ್ರಾರ್ಥಿಸುತ್ತಿದ್ದೇನೆ ಎಂದು ಬೇಡಿಕೊಂಡಾಗ ಕಾರ್ತೀಕ ಸೋಮವಾರ ವ್ರತಗಳಲ್ಲಿ ಬಹಳಷ್ಟು ಮಹಿಮೆ ಇರುವುದನ್ನು ಗ್ರಹಿಸಿ ಆ ಬ್ರಾಹ್ಮಣನು ಒಂದು ಸೋಮವಾರದ ಫಲವನ್ನು ಆಕೆಗೆ ಧಾರೆ ಎರೆದಾಗ ಆ ಕೂಡಲೇ ಪುಷ್ಪಕ ವಿಮಾನವೊಂದು ಅಲ್ಲಿಗೆ ಬಂದಿತು. ನಾಯಿಯು ಮತ್ತೆ ಮನುಷ್ಯ ರೂಪ ಹೊಂದಿ ಎಲ್ಲರಿಗೂ ನಮಸ್ಕಾರ ಮಾಡಿ ಅಲ್ಲಿ ನೆರೆದವರೆಲ್ಲರೂ ನೋಡುತ್ತಿದ್ದಂತೆಯೇ ಆ ವಿಮಾನವನ್ನು ಏರಿ ಶಿವಸಾನ್ನಿಧ್ಯಕ್ಕೆ ತೆರಳಿದಳು. ಕೇಳಿದೆಯಾ ಜನಕ ಮಹಾರಾಜ, ಆದ್ದರಿಂದ ನೀನೂ ಸಹ ಈ ಕಾರ್ತೀಕ ಸೋಮವಾರ ವ್ರತವನ್ನಾಚರಿಸಿ ಶಿವಸಾನ್ನಿಧ್ಯವನ್ನು ಹೊಂದು ಎಂದು ವಸಿಷ್ಠ ಮಹರ್ಷಿಗಳು ಹಿತಬೋಧನೆ ಮಾಡಿ ಮತ್ತು ಹೀಗೆ ಹೇಳಲಾರಂಭಿಸಿದರು. ಕಾರ್ತೀಕ ಮಾಸದ ಎರಡನೆಯ ದಿನದ ಕಥಾಶ್ರವಣ ಸಮಾಪ್ತಿಯಾದುದು. ಸಂಪೂರ್ಣಂ.